Sky diving experience ಹೆಂಗಿತ್ತು?
ಪ್ರೀವಿಯಸ್ ಡೇ ನಿದ್ದೆ ಬಂದಿರ್ಲಿಲ್ಲ. ಅಂದ್ರೆ ಇದೇ ಲಾಸ್ಟಾ, ನಾಳೆ ಎಕ್ಸೈಟ್ಮೆಂಟ್ ಅಂತೆಲ್ಲ ಫುಲ್ ಮೀಟರ್ ಆಫ್ ಆಗೋಗಿತ್ತು.
ಎಕ್ಸೈಟ್ಮೆಂಟ್ ಅಲ್ಲ ಅಥವಾ ಭಯ? ಓಕೆ
ಅಂದ್ರೆ ಅಲ್ಲ ಗುರು, ಬೆಳಗ್ಗೆ ಐದು ಗಂಟೆಗೆ ಕರೆದಿದ್ದಾರೆ, ಜಂಪ್ ಮಾಡಿ ಹಂಗೆ ಹೊರಟೋದ್ರೆ ಇನ್ನೊಂದ್ಸರಿ ಮಾತಾಡೋ ಅವಕಾಶನೇ ಸಿಗಲ್ವಲ್ಲ, ಪಾಪ ಫಾಲೋವರ್ಸ್ ಗೊತ್ತು ಆಗಲ್ವಲ್ಲ ಹೆಂಗ್ ಹೊರಟೋದ ಇವನು ಅಂತ, ಅದೆಲ್ಲ ಒಂದಷ್ಟು ಭಯ ಇತ್ತು.
ಓಕೆ ಸೊ ವಿಡಿಯೋ ಗಿಡಿಯೋ ಏನಾರ ಮಾಡಿಟ್ಟಿದ್ರಾ?
ಇಲ್ಲ ಏನಂತ ಮಾಡ್ಲಿ, ಮೊದ್ಲೇ ಆಫ್ ಆಗ್ತಿದೆ. ಬಟ್ ಅದನ್ನ ಮಾಡ್ಬೇಕು ಅಂತ ಹಠ ಇತ್ತು, ಮಾಡ್ಲೇಬೇಕು ಅಂತ ಒಂದಿತ್ತು.
ಓಕೆ,
ನಾನು ಅದನ್ನ ಅದಾದ್ಮೇಲೆ ನಾನು ಪ್ಯಾರಾ ಲೈಸೆನ್ಸ್ ಕೂಡ ನಂದಾಯ್ತು.
ಹಾ, okay, parachute paragliding, okay, super super.
so ಈಗ paragliding, ಹಾ ಪ್ಯಾರಾಗ್ಲೈಡಿಂಗ್ ಈಗ licence ಇದೆ ನಂದು. ಸೊ ನಾನು ಅದನ್ನು ಕಂಪ್ಲೀಟ್ ಕೋರ್ಸ್ ಮಾಡಿದೆ, ಕಲ್ತೆ. ನಾಳೆ ದಿನ ನಾನ್ ಮಾಡುವಂತ ಸ್ಟಂಟ್ಸ್ ಆಗ್ಲಿ, ನಾನ್ ಮಾಡೋ ಕೆಲಸ ಆಗ್ಲಿ, ಫುಲ್ ಕ್ರೆಡಿಟ್ ನಾನ್ ತಗೋಬೇಕು.
ಹ್ಮ್ ಹ್ಮ್
ನಾಳೆ ದಿನ ಯಾರಾದ್ರೂ ಮೈಕ್ ಹಿಡಿದಾಗ ನನಗ್ ಗೊತ್ತಿರುತ್ತೆ ಯಾರೋ ಸ್ಟಂಟ್ ಆನ್ ಮಾಡಿರ್ತಾನೆ, ನನ್ ನನ್ಗೇನಂತ ಹೇಳ್ಕೊಳ್ಳಿ ನನ್ ಬಗ್ಗೆ.
ನಿಜ, ಹಾ ಹೌದು, confidence ಇರುತ್ತೆ.
ಅಟ್ಲೀಸ್ಟ್ ನಾನ್ ಮಾಡಿದ್ರೆ see I can I can tell you the experience, ಅದು ಯಾವ ತರ ಇತ್ತು, ಹೇಗ್ ಫೀಲ್ ಆಗ್ತಿತ್ತು, ಅದ್ ಒಂದು ರೆಸ್ಪೆಕ್ಟ್ ಬರುತ್ತೆ ನಮ್ಮ ಮೇಲೆ.
yeah ಎಕ್ಸಾಕ್ಟ್ಲಿ.
So I want to try things on my own.
So ಅಪ್ಪ ಕೂಡ ಆರ್ಮಿನಲ್ಲಿ ಇದ್ದಿದ್ರಿಂದ ಅದು ಅರ್ಧಕ್ಕರ್ಧ ಬ್ಲಡ್ ಅಲ್ಲೇ ಬಂದ್ಬಿಟ್ಟಿದೆ ಅಂತ ಹೇಳ್ಬೋದು. ಅಡ್ವೆಂಚರಸ್ ಆ ಇದು ಎಲ್ಲ ಡಿಸಿಪ್ಲಿನ್ ಎಲ್ಲ
ಹೌದು, ಡಿಸಿಪ್ಲಿನ್ ಡಿಸಿಪ್ಲಿನ್ ಅನ್ನೋದು. ಆಮೇಲೆ ಸಿ ಮಕ್ಳು ಯೂಶಲಿ ಅವ್ರನ್ನ ಬೆಳ್ಸೋ ರೀತಿಲೇ ಏನೋ ಅದಾಗದು.
ಅರ್ಧ ಲೈಫ್ ಅಲ್ಲೇ ಪ್ರಾಪರ್ ಆಗ್ಬಿಡುತ್ತೆ.
ಹಾ, ಮನೇಲಿ ಏನ್ ವಾತಾವರಣ ಇರುತ್ತೋ ಅದೇ ರೀತಿ ಮಕ್ಳಿರ್ತಾರೆ.
ನಿಜ.
ಸೊ ನಾನು ಚಿಕ್ಕ ವಯಸ್ಸಿಂದ ಅಡ್ವೆಂಚರ್ ನೋಡಿದೀನಿ. ನಮ್ ತಂದೆ ಆಲ್ಮೋಸ್ಟ್ ಬಾರ್ಡರ್ ಅಲ್ಲಿ ಇಲ್ಲಿ ಅವ್ರಿಗೆ ಪೋಸ್ಟಿಂಗ್ ಇರ್ತಿತ್ತು ಅಂಡ್ ಮನೆಯಿಂದ ತುಂಬಾ ಟೈಮ್ ದೂರ ಇರ್ತಿದ್ರು.
ಯಾ
ಬಟ್ ಆದ್ರೂ ಅವ್ರ ಮನೆಗ್ ಬಂದಾಗ ಫಾರ್ ಎಕ್ಸಾಂಪಲ್ ಈಗ ಕಾರ್ಗಿಲ್ ವಾರ್ ನಡೀತಿರೋ ಟೈಮಲ್ಲಿ ಏನೋ the way he convince all of us like ಏನೋ ಇಲ್ಲ ಎಲ್ಲ it's everything is normal, but still situation ನಮಗೂ ಗೊತ್ತಿತ್ತಲ್ಲ ಯಾವ ತರ ಇದೆ.
ಹ್ಮ್ okay ಹ್ಮ್ okay
ಸೊ ಅದೆಲ್ಲ ನೋಡಿದಾಗ see that's how I am born, that's how.
ಓಕೆ ಓ, ಅಂದ್ರೆ ನೀವ್ ಅವಾಗ ಎಷ್ಟು ವರ್ಷ ಇದ್ರಿ?
ನಾನಾಗ ಸಿಕ್ಸ್ ಸಿಕ್ಸ್ Standard ಅಲ್ಲಿ ಏನೋ ಇದ್ದೆ ಅನ್ಸುತ್ತೆ.
Six standard. ಓ, ಅಷ್ಟು ಚಿಕ್ಕ ವಯಸ್ಸಿಗೆ ನಿಮ್ಗೆ ಫುಲ್ ರಿಯಾಲಿಟೀಸ್ ಅರ್ಥ ಆಗೋಗಿದೆ ನನ್ಗೆ.
ಹಾ, ಇಲ್ಲ ಇಲ್ಲ, ರಿಯಾಲಿಟಿ ದೊಡ್ಡವನಾದ್ಮೇಲೆ ಅರ್ಥ ಆಗಿದ್ದು. ನಾನು ನಾವು ಒಳ್ಳೆಯವರು, ಪ್ರಪಂಚನೂ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ.
ಒಳ್ಳೇದು ಅಂತ ಅನ್ಕೊಂಡು.
ಅಲ್ಲ ಗುರು, ನೀನ್ ಒಳ್ಳೆನೋ, ಪ್ರಪಂಚ ಎಲ್ಲ ಬೇರೆ ತರಾನೇ ಇದೆ ಅಂತ ನಿಧಾನಕ್ಕೆ ನಿಧಾನಕ್ಕೆ ಗೊತ್ತಾಯ್ತು. And it's part of life.
Okay,
Experience ಆದಾಗಲೇ ನಿಮ್ಗೆ ಸತ್ಯ ಅರ್ಥ ಆಗೋದು. ಇಲ್ಲಾಂದ್ರೆ ಒಂದ್ ಅಸಂಪ್ಷನ್ ಅಲ್ಲಿ ಬದುಕ್ತಿರ್ತೀರಾ, ಈ ತರ ಇದೆ ಪ್ರಪಂಚ, ತುಂಬಾ ಚೆನ್ನಾಗಿದೆ, ಫ್ಯಾನ್ಸಿ ಅದೆಲ್ಲ.
So true. And ನೀವ್ ಇವಾಗ ಬೋಲ್ಡ್ ಅಂಡ್ ಏನು ಓಪನ್ ಆಗಿ ಮಾತಾಡ್ತಿರೋದ್ರಿಂದ ಕೇಳ್ತೀನಿ, ಕಿರಣ್ ಅವ್ರಿಗೂ ಕೂಡ ಅವಮಾನಗಳಾಗಿದ್ಯಾ ಯಾವತ್ತಾದ್ರೂ? Because ನಾವಂತೂ ಫೇಸ್ ಮಾಡ್ತಾನೆ ಇರ್ತೀವಿ ಎಷ್ಟೊಂದ್ ಸರ್ತಿ ಚಿಕ್ಕ ಪುಟ್ಟದು, ಬಟ್
ಆಬ್ವಿಯಸ್ಲಿ ತುಂಬಾ ಆಗಿದೆ. ಈಗ ನಾನು ಅದನ್ನ ನೋಡ್ಕೊಂಡೇ ಬರ್ತೀನಿ, ಬಟ್ ನಾನ್ ಹೇಳ್ತಿಲ್ವ ಅದನ್ನ ಎಷ್ಟು ತಲೆಗೆ ಹಾಕೋಬೇಕು ಅನ್ನೋದು ಒಂದು ಪ್ಯಾರಾಮೀಟರ್ ಸೆಟ್ ಮಾಡಿರ್ತೀನಿ.
ಸೆಟ್ ಮಾಡ್ಕೊಂಡಿರ್ತೀರ.
ಈಗ ಈಗ ನಾನು ಯಾವ್ದೋ ಒಂದು ಇದ್ ನೋಡ್ತೀನಿ ಪೋಸ್ಟ್, ಯಾವನೋ ಮೆಸೇಜ್ ಮಾಡಿರ್ತಾನೆ, ಅಲ್ಲ ನಾನ್ ಆಗ ಅನ್ಕೋತೀನಿ ಮಂಜ ಮಂಡಲ್ ಕುತ್ಕೊಂಡು ಏನ್ ಯೋಚನೆ ಮಾಡ್ತಾನೆ ಕಟ್ಕೊಂಡಂಗೆ ಏನಾಗ್ಬೇಕು ಅವ್ನ್ ಪಾಪ ಯೋಚನೆ ಮಾಡ್ಲಿ, ಅವ್ನು ಅವನದೇ ಜೀವನದಲ್ಲಿ ಕಷ್ಟ ಇರುತ್ತೆ, ಅವನು ಯೋಚನೆ ಮಾಡ್ತಿರೋ ರೀತಿ ಅವ್ನ್ ಬೆಳೆದಿರೋ ರೀತಿಯಲ್ಲಿ ಇರುತ್ತೆ.
ಹ್ಮ್ ಹ್ಮ್ okay,
ಸೊ it's nothing to, ಅದರಿಂದ ನನ್ ಯಾವ ಚೆಕ್ ಯಾವ ಪೇಮೆಂಟ್ ನಿಂತಿಲ್ಲ. So perspective ಯಾರು ಹೇಳ್ತಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
so true,
If ಯಾರಾದ್ರೂ ನನ್ಕಿಂತ ಸೀನಿಯರ್, ನನ್ಕಿಂತ ಎಕ್ಸ್ಪೀರಿಯನ್ಸ್ ಅವ್ರು ಬಂದು ನಮ್ಗೊಂದ್ ಮಾತು ಹೇಳಿದಾಗ I can take it as a learning.
exact, yeah,
ಅದರಿಂದ I can improve myself.
so true.
ಗಂಜಿ ಗತಿ ಇಲ್ದಿರೋನು ಅಲ್ಲಿ ಬಂದು ಕಮೆಂಟ್ ಮಾಡ್ತಿದ್ರೆ ಅವ್ನ್ ಮಾತ್ ಕಟ್ಕೊಂಡು ನಾನ್ ಏನ್ ಮಾಡ್ಲಿ, ಅವ್ನ್ ಅವ್ನ್ ಹೇಳ್ತಿಲ್ಲ, ಅವ್ನೊಂದು ಪರ್ಸ್ಪೆಕ್ಟಿವ್ ಇರುತ್ತೆ. ಅಲ್ಲ ಗುರು, ಇವ್ನ್ ಅದೇಂಗ್ ಸಿಕ್ಬಿಡ್ತು ಅಂತ, ನಾನ್ ಮನೇಲಿ ಕೂತಿದ್ದೀನಿ ನಂಗೇನೋ ಸಿಕ್ಕಿಲ್ವಲ್ಲ ಅಂತ.
ಓ ಮೈ ಗಾಡ್. ಅಂದ್ರೆ ನನ್ಗೆ ಇನ್ನೂ ಒಂದ್ ಆಶ್ಚರ್ಯ ಆಗೋ ವಿಷಯ ಏನ್ ಗೊತ್ತಾ, ಈಗ ಹುಡ್ಗಿರ್ಗೆಲ್ಲ ಏನೋ ಹೀರೋಯಿನ್ಸ್ಗೆಲ್ಲ ಅವ್ರ ಡ್ರೆಸ್ ಕೋಡ್ ನೋಡಿ ಅಥವಾ ಏನೋ ನೋಡಿ ಹಂಗೆಲ್ಲ ಕಮೆಂಟ್ ಹಾಕ್ತಾರೆ, ಬ್ಯಾಡ್ ಕಮೆಂಟ್ಸು. ಹುಡ್ಗುರ್ಗೂ ಅದ್ರಲ್ಲೂ ಈ ತರ ಒಂದ್ ಆಂಬಿಷಿಯಸ್ ಆಗಿರೋ ಹುಡ್ಗುರ್ಗೂ ಬ್ಯಾಡ್ ಕಮೆಂಟ್ಸ್ ಬರುತ್ತೆ ಅಂದಾಗ ತಲೆ ಕೆಟ್ಟೋಗುತ್ತೆ. ಅಂದ್ರೆ ನಮ್ ಜನ ಏನ್ ಹುಡುಕ್ತಿದಾರೆ ಅನ್ನೋದೇ ಗೊತ್ತಾಗಲ್ಲ.
ನೋ, ಅವ್ರು ಏನು ಹುಡುಕ್ತಿಲ್ಲ, ಎಂಟರ್ಟೈನ್ಮೆಂಟ್ ಹುಡುಕ್ತವ್ರೆ, ಮಜಾ ಮಾಡ್ತವ್ರೆ. ಸೊ ಅಷ್ಟೇ.
ಅಷ್ಟೇ.
See, social media is a open platform, everyone has a right to speech.
yeah
ಮಾತಾಡೋ ಅಧಿಕಾರ ಅವ್ರಿಗಿದೆ, ಮಾತಾಡ್ಲಿ ಅಥವಾ ಆಗ್ಲಿ. ಅದರಿಂದ ಎಲ್ಲಿವರೆಗೂ it won't affect your personal life, ignore.
ಅಂತ.
ಯಾವಾಗ ಅದು ನಿಮ್ ಪರ್ಸನಲ್ ಲೈಫ್ಗೆ ಎಫೆಕ್ಟ್ ಮಾಡುತ್ತೋ then you have to do something about it.
ಯಾ, ನಿಜ. Coffee ಗಿಫಿ ಕುಡಿತೀರಾ?
ಅಯ್ಯೋ ಬೇಡ ಬೇಡ, ಜ್ವರ ಬಂದಿದೆ, ಆಮೇಲೆ ಥರ್ಮೋಮೀಟರ್ ಹಾಕೊಂಡು ಹೋಗ್ಬೇಕಾಗುತ್ತೆ ಹಾಸ್ಪಿಟಲ್ಗೆ.
ಬೇಡ. ಓಕೆ, ಹಾಸ್ಪಿಟ್ಲಿಗೂ ಒಂದ್ ರೌಂಡ್ ಕರ್ಕೊಂಡು ಹೋಗ್ತೀನಿ ಬೇಕಂದ್ರೆ.
ಇಲ್ಲ ಈಗ ಮುಗಿದ ತಕ್ಷಣ ಹೋಗಿ ಅಡ್ಮಿಟ್ ಆಗೋದೆ.